ಪ್ರೋತ್ಸಾಹದ ನುಡಿಗಳಿಗೆ ನಾನು ಧನ್ಯವಾದ ಹೇಳ್ಬೇಕು. ಆ, ನಿಜಕ್ಕೂ ಚಿಗುರು ಸಭೆಯಲ್ಲಿ ಭಾಗವಹಿಸುದು ಅಂದ್ರೆ ತುಂಬಾನೇ ಖುಷಿ ಆಗತ್ತೆ. ಅಂದ್ರೆ ಅತ್ಯುತ್ತಮವಾದ ಒಂಥರ ಬಹಳ ಸಂಸ್ಕಾರವಂತ ವಿಷಯಗಳನ್ನ ನಾವು ಇಲ್ಲಿ ಹಂಚ್ಕೋತಾ ಇರ್ತೀವಿ, ಅದು ನಿಜಕ್ಕೂ ಖುಷಿ ಕೊಡತ್ತೆ. ನಾವು ಕಳೆದ ಸಭೆಯಲ್ಲಿ ನಾವು ನೋಡಿದ್ವಿ ಹೇಗೆ ಆ ಶಿವನ ಹಬ್ಬ ನಡೀತಿದೆ, ಆ ಜಾತ್ರೆ ನಡೆಯೋ ಸಂದರ್ಭದಲ್ಲಿ ಜಲಗಾರ ಹೇಗೆ ಆ ಸುತ್ತಮುತ್ತಲಿನ ವಿದ್ಯಮಾನವನ್ನ ನೋಡ್ತಾ ಇದ್ದಾನೆ. ಆ ರೈತ ಬಂದಿದ್ದು, ಹಾಗೆ ಆ ಒಬ್ಬ ಯುವಕ ಬಂದಿದ್ದು, ಆ ನಂತರ ಒಂದು ಹುಡುಗಿ ಅವಳ ತನ್ನ ವ್ಯಥೆಯನ್ನ ಹೇಳಿದ್ದು ನೋಡಿದ್ವಿ. ರೈತ ಗುಡಿಗೆ ಹೋಗಿ ಬರ್ತಾನೆ, ಆಗ ಜಲಗಾರ ಕೇಳ್ತಾನೆ, ಏನ್ ತಂದಿ ಗುಡಿಯಿಂದ ಅಂತ. ಅವನೆಲ್ಲ ವೈಭವವನ್ನು ವರ್ಣಿಸ್ತಾನೆ. ಆಗ ಜಲಗಾರ ಹೇಳ್ತಾನೆ, ಶಿವನನ್ನ ತರ್ಲಿಲ್ವಾ ಅಂತ ಕೇಳ್ತಾನೆ. ಅಷ್ಟ್ರಲ್ಲಿ ಇಬ್ಬರು ಯುವಕರು ಬರ್ತಾರೆ, ಆಮೇಲೆ ಭಿಕ್ಷುಕನು ಇರ್ತಾನೆ. ಆ ಯುವಕರು ಬಹಳ ಪ್ರಗತಿಪರವಾಗಿ ಮಾತನಾಡ್ತಾರೆ, ಆ ಬದಲಾವಣೆ ಮಾಡ್ಬೇಕು, ಹೀಗಿರ್ಬೇಕು, ಹಳೇದೆಲ್ಲ ಸರಿ ಇಲ್ಲ ಅಂತ. ಆದ್ರೆ ಅವರೇ ಸ್ವತಃ ಆ ಭಿಕ್ಷುಕನನ್ನ ಬಹಳ ತೊಂದರೆ ಕೊಟ್ಟು ಅವನಿಗೆ ಆ ಹೋಗ್ತಾರೆ. ಅದನ್ನ ನೋಡಿದಾಗ ಜಲಗಾರನಿಗೆ ಬಹಳ ಬೇಸರ ಆಗತ್ತೆ. ಬಡವರಿಗೆ ಬಡವರೇ ಗತಿ ಬಹುಶಃ ಅಂತ ಹೇಳಿ ಅವನನ್ನ ಸಮಾಧಾನ ಮಾಡಿ ಅವನಿಗೆ ಅನ್ನವನ್ನ ಹಂಚ್ಕೋತೀನಿ ಅಂತ ಹೇಳ್ತಾನೆ. ಆ ಸಮಯದಲ್ಲಿ ಮತ್ತೆ ಹ್ಮ್ ಇಬ್ರು ಪಾರ್ವರು ಬರ್ತಾರೆ. ಅವ್ರು ಹೇಗೆ ಹಬ್ಬದ ಸಮಯದಲ್ಲಿ ತಾವು ದಕ್ಷಿಣೆಯನ್ನ ಮಾಡ್ಕೊಂಡ್ವಿ, ಯಾರ್ಯಾರನ್ನ ಎಂತಹ ಶೂದ್ರರನ್ನೆಲ್ಲ ಸುಲಿಗೆ ಮಾಡಿ ದುಡ್ಡು ಮಾಡಿದ್ವಿ ಅಂತೆಲ್ಲ ಮಾತಾಡ್ಕೊಂಡಾಗ ಇವೆಲ್ಲ ನೋಡಿ ಜಲಗಾರನಿಗೆ ಆ ಶಿವನನ್ನ ಗುಡಿಯೊಳಗೆ ಬಿಡಕ್ ಮುಂಚೆನೆ ಇವ್ರು ಶಿವನನ್ನ ಓಡಿಸುವಂತವ್ರು ಇವರೆಲ್ಲ ಅಂತ ಮನಸ್ಸಿಗೆ ನೋವಾಗಿ ಹೇಳ್ತಾ ಇರ್ತಾನೆ. ಆ ಹಾಗೇನೆ ಆ ಸಂದರ್ಭದಲ್ಲಿ ಮುಂದುವರಿತಾ ಆ ಗುಡಿಯ ಹತ್ತಿರದಲ್ಲಿ ಕಬ್ಬಿಗನೊಬ್ಬನು ಹಾಡ್ತಾ ಬರ್ತಾನೆ. ಅಲ್ಲೊಬ್ಬ ಕವಿ ಹಾಡ್ತಾ ಬರ್ತಾನೆ. ಅಂದ್ರೆ ಆ ಊರಿನ ಗುಡಿ ಗುಡಿ ಮುಂದೆ ಜನ ಓಡಾಡ್ತಿದ್ದಾರೆ. ಸೊ ಹಾಗೆ ಆ ಎಷ್ಟೋ ಪಾತ್ರಗಳು ಬರ್ತಾ ಇದೆ, ಹೋಗ್ತಾ ಇದೆ. ಹುಡುಗಿ ಬಂದ್ಲು, ಅವಳ ಪಾಡ್ಗ ಹಾಡ್ಕೊಂಡು ಅವಳ ವ್ಯಥೆಯನ್ನ ಹೇಳ್ಕೊಂಡು ಹೋದ್ಲು. ಈಗ ಒಬ್ಬ ಕವಿ ಬರ್ತಾನೆ, ಅವನು ತನ್ನ ಅಭಿಪ್ರಾಯಗಳನ್ನ ತನ್ನ ಮನಸ್ಸಲ್ಲಿರೋದನ್ನ ಹೇಳ್ತಾ ಇದ್ದಾನೆ. ಕಬ್ಬಿಗ ಹಾಡ್ತಾ ಇದ್ದಾನೆ. ಕೊರಗಲೇಕೆ ಮರುಗಲೇಕೆ ಹುಟ್ಟಿ ಬಂದಿಹೆ ಅಳಿಯಲೇಕೆ, ಸುಖವೇ ಬರಲಿ ದುಃಖ ಬರಲಿ ರೋಗ ಭೋಗಗಳೇನೇ ಬರಲಿ, ಎಲ್ಲ ಹೊತ್ತು ಋಣವ ತೆತ್ತು ಮುಂದೆ ಪುಣ್ಯದ ಬೀಜ ಬಿತ್ತು, ಕೊರಗಲೇಕೆ ಮರುಗಲೇಕೆ ಹುಟ್ಟಿದಿಳೆಯನು ಅಳಿಯಲೇಕೆ, ಕೊರಗಲೇನು ಮರುಗಲೇನು ಬಿಗಿದ ಬಂಧನ ಹರಿಯುವುದೇನು, ಸುಖವೇ ಬರಲಿ ದುಃಖ ಬರಲಿ ಜೀವ ದಡರುಗಳೇನೇ ಇರಲಿ, ಭಕ್ತಿಯಿಂದ ಶಕ್ತಿಯಿಂದ ಮುಕ್ತಿಗೇರು ಧೈರ್ಯದಿಂದ, ಕೊರಗಲೇಕೆ ಮರುಗಲೇಕೆ ಬಂದ ಬಾಳನು ಹಳಿಯಲೇಕೆ, ಕೊಡುವನವನು ಬಿಡುವನವನು ಎಂದು ನೀನಿರೆ ಸುಡುವನವನು, ಗೆಲುವೆ ಬರಲಿ ಸೋಲೆ ಬರಲಿ ನುಗ್ಗು ಮುಂದೆ ಇರುವುದಿರಲಿ, ಅರಿಯ ಕೊಲ್ಲು ತಿರೆಯ ಗೆಲ್ಲು ಇಲ್ಲ ರಣದಲ್ಲಿ ಜವಗೆ ಸಲ್ಲು, ಕೊರಗಲೇಕೆ ಮರುಗಲೇಕೆ ಬಂದುದಾಯಿತು ಅಳಿವುದೇಕೆ.
ನಮ್ಮ ಬಾಳು ಸವಿಯ ಬಾಳು, ಯಾವುದಿಲ್ಲಿ ಕಡಿಮೆ ಹೇಳು, ತಿಳಿಯ ಬಾನು ಹೊಳೆವ ಮೀನು ಸೂರ್ಯಚಂದ್ರರು ಬೆಟ್ಟ ಕಾನು, ಹರಿವೆ ತುಂಗೆ ದಿವಿಜ ಗಂಗೆ ಹಾಲು ಮಳೆಯಿದೆ ಬರವ ಪಿಂಗೆ, ಕರುಣೆಯೊಲ್ಮೆ ಎಲ್ಲ ಇಲ್ಲಿ ಯಾವುದೆಮಗೆ ಕಡಿಮೆ ಇಲ್ಲಿ, ಕೊರಗಲೇಕೆ ಮರುಗಲೇಕೆ ಬಂದ ಬದುಕನು ಬೈಯಲೇಕೆ, ಒಲಿದು ಕೂಡಿ ನಲಿದು ಹಾಡಿ ನಮ್ಮ ಪಡೆದವನಂತೆ ಆಡಿ, ಪರವ ನಾವು ಪಡೆವ ಮುನ್ನ ಪಡೆಯಲೆಳೆಸುವ ತಿರೆಯ ಹೊನ್ನ, ಪರವ ನಾವು ಪಡೆವ ಮುನ್ನ ಪಡೆಯಲೆಳೆಸುವ ತಿರೆಯ ಹೊನ್ನ, ಕೊರಗಲೇಕೆ ಮರುಗಲೇಕೆ ಬರಿದ ಬಾಳನು ಜರೆವುದೇಕೆ ಅಂತ ಕಬ್ಬಿಗ ಹಾಡ್ತಾ ತೆರಳ್ತಾನೆ. ಆ ಸಮಯದಲ್ಲಿ ಒಂದು ಬಾಲಕರ ಗುಂಪು ಹಾಡ್ತಾ ಬರುತ್ತೆ. ಸಣ್ಣ ವಯಸ್ಸಿನ ಹುಡುಗರು ಅವರು ಹಾಡು ಹೇಳ್ತಾ ಬರ್ತಾರೆ. ಆ ಬಾಲಕರೆಲ್ಲ ಹಾಡ್ತಾ ಇದ್ದಾರೆ. ನಾವು ಮರುಳರು ನಾವು ಕುಡುಕರು ಮರುಳುತನವೆಮ್ಮಾಟವು, ಕಾರ್ಯವಿಲ್ಲದೆ ಬರಿದೆ ಸಂಚರಿಪ ಲಸಗಾರರ ಕೂಟವು, ಕಾಲಗಗನದಿ ಹಾರಿಯಾಡುವ ಹಕ್ಕಿಗಳು ನಾವು ಬಾಲರು, ಹೋಗಲೆಂದೇ ಬರುವೆವು ಹೋಗಿ ಮರುಳೈ ತರುವೆವು, ನಿತ್ಯತೆಯ ಗರ್ಭದಲ್ಲಿ ಜನಿಸುವ ನಾವು ಲೀಲಾಶೀಲರು, ಕರ್ಮ ಲೀಲೆಯು ಲೀಲೆ ಕರ್ಮವು ಎಂಬುದನ್ಮಯ ಧರ್ಮವು, ಪಡೆವುದೆಮಗೇನಿಲ್ಲವು ಕಳೆವುದೆಮಗೇನಿಲ್ಲವು, ಲಾಭ ನಷ್ಟಗಳೊಂದು ಮಿಲ್ಲವು ಎಂಬುದೇ ಪರಮ ಮರ್ಮವು, ಹಾಡಿಯಾಡುತ್ತ ಕುಣಿದು ನಲಿವೆವು ಹಾಸ್ಯ ಮಾಡುತ್ತ ಕಾಲನ ಜವನ ಮೀಸೆಯ ನೆಳೆವೆವು ಕೋರೆದಾಡೆಯ ಸೆಳೆವೆವು, ಅಮೃತ ಪುತ್ರರು ನಾವು ಮೃತ್ಯುವ ಲಕ್ಷ್ಯವೆಮ ಗಿನಿತಿಲ್ಲವು, ಮುಕ್ತ ಜೀವರು ನಾವು ಬಂಧನ ಲೀಲೆಯಾಡುತ್ತಲಿರುವೆವು, ಲೀಲೆ ಎಂಬುದೇ ಮುಕ್ತಿಯು ಮರಳುತನವೇ ಶಕ್ತಿಯು, ಹೀರಿ ಲೀಲಾ ಮಧುವನ್ನೆಲ್ಲರೂ ಮತ್ತರಾಗಿಯೇ ಬರುವೆವು. ಯೌವನದ ಒಂದು ಉತ್ಸಾಹ, ಆ ಒಂದು ಜೀವನದ ಬಗ್ಗೆ ಇರುವಂತಹ ಒಂದು ಆ ಪ್ರೀತಿಯನ್ನ ಇದು ತೋರ್ಸತ್ತೆ. ಅವರೆಲ್ಲ ಹಾಡ್ತಾ ಹೋಗ್ತಾರೆ. ಅಲ್ಲಿ ಜನರೆಲ್ಲ ಗುಂಪು ಗುಂಪಾಗಿ ಹೋಗ್ತಿದ್ದಾರೆ ದೇವಸ್ಥಾನದ ಕಡೆಗೆ. ಜಲಗಾರ ಒಬ್ಬನೇ ಕೂತ್ಕೊಂಡಿದ್ದಾನೆ. ಜಲಗಾರ ಮತ್ತೆ ಮಾತನಾಡ್ತಾನೆ. ಸದ್ದಿಲ್ಲದಿರುಳೆನಿತು ಕಣ್ಗೆಡ್ಡಮಾಗಿಹುದು, ಪನಗಳಂ ಗಿರಿಗಳಂ ಹೊಳೆ ತೊರೆಗಳೆಲ್ಲಮಂ ಚುಂಬಿಸಿಹ ಜೊನ್ನೆನಿತು ಚೆಲ್ವಾಗಿದೆ, ಬೆಳದಿಂಗಳಂತೋ ಮಲಗಿಹುದಿಳೆಯದೆಯ ಮೇಲೆ, ಗಗನದೇನುವ ಕೊರಳ ಗಂಗೆ ದೊವಲಂದದಲ್ಲಿ, ತಿಂಗಳಿನ ಪಾಲ್ಗಡಲ ಬಲ್ದೆರೆಗಳಗ್ರದಲ್ಲಿ, ತೇಲುತಿಹ ನೊರೆಯುರುಳಿಯಂದದಲ್ಲಿ, ಒಲಿದವನ ಸವಿಗನಸಿನಲಿ ಸುಳಿವ ನಲ್ಲೆಯ ಅಂಚಲದಂತೆ ಮೆರೆಯುತ್ತಿದೆ ತಿಳಿಯಾಗಸದಲ್ಲಿ ಬೆಳ್ಮುಗಿಲ್, ವಿಶ್ವದ ಸುಷುಪ್ತಿ ಇದು, ಕುಳಿತಿಲ್ಲಿ ಶಿವನಂ ಧ್ಯಾನಿಸುವೆ, ಸದ್ದಿಲ್ಲದೇಕಾಂತದಲ್ಲಿಯೇ ಭಕ್ತಿಲತೆ ಚಿಗುರಿ ಪರಮಾತ್ಮ ನಡಿ ಅಲರುಗಳ ಮುಟ್ಟುವವು.
ಲೋಕವರಿಯದು ಸಿದ್ಧರೆನಿತಿಹರು ಜಲಗಾರರಾಗೆಂದು, ಲೋಕವರಿಯದು ಸಿದ್ಧರೆನಿತಿಹರು ಜಲಗಾರರಾಗೆಂದು ಅಂತ ಹೇಳಿ ಹಾಡು ಹೇಳ್ತಾ ಇದ್ದಾನೆ. ದಯಾನಿವಾಸ ನೀನು, ದೇವರನ್ನ ಪ್ರಾರ್ಥಿಸ್ತಿದ್ದಾನೆ ಶಿವನನ್ನ. ದಯಾನಿವಾಸ ನೀನು ದೇವ ದೇವ ಮೈದೋರೈ ಸದಾ ಪಿತಾಜಿ ನೀನು ಬಾಲನಾನು ಕಾಪಾಡೈ, ಪುರಾಣ ಆದಿ ವೇದ ಯಾಗದಾನ ಮತಾಚಾರಾದಿ ಚಾಗ ಯೋಗ ಧ್ಯಾನ, ಅಕರ್ಮ ಕರ್ಮ ಧರ್ಮ ದಾಸ ದಾಸ ನಾನರಿಯೆ ಎನ್ನಂತರಂಗ ನೀನೆ ಎಂಬುದೊಂದೇ ಬಲ್ಲೆನೈ, ಗಯಾ ಪೂರಿ ಕಾಶಿ ಯಾತ್ರೆ ಜಾತ್ರೆ ನಾನೊಂದನೊಲ್ಲೆ ನೀನೇ ಎಲ್ಲ ದೇವ ಅನಾದಿ ದೇವ ನಿನ್ನ ಸೇವೆಯೊಂದೇ ಸಾಕೆನಗೆ, ಎನ್ನಂತರಂಗದಲ್ಲಿ ನಿಂತು ನೀನು ಮೈದೋರೈ ಅಂತ ಭಕ್ತಿಯಿಂದ ಹಾಡ್ತಾ ಇರೋ ಸಂದರ್ಭದಲ್ಲಿ ಹಠಾತ್ತಾಗಿ ಶಿವ ಜಲಗಾರನ ವೇಷವನ್ನ ಧರಿಸಿ ಅವನ ಮುಂದೆ ಮೈದೋರ್ ಬಿಡ್ತಾನೆ. ಅಲ್ಲೇ ಪ್ರತ್ಯಕ್ಷ ಆಗ್ತಾನೆ, ಜಲಗಾರನ ವೇಷದಲ್ಲಿ ಶಿವ ಬಂದಿದ್ದಾನೆ. ಅದನ್ನ ನೋಡಿ ಜಲಗಾರನಿಗೆ ಆಶ್ಚರ್ಯ ಆಗತ್ತೆ, ಯಾರು ಇವನು ಜಲಗಾರ ಇನ್ನೊಬ್ಬ ಅಂತ ಹೇಳಿ, ನೀನಾರು ಆಕೃತಿಯೇ, ನೀನಾರು, ಯಾರು, ಮಾನುಷವಾಗಿ ಕಂಡರೂ ಅಮಾನುಷವಾಗಿ ತೋರುತಿಹೆ, ಮಿಣುಕುತಿಹ ತಾರೆಗಳ ನೇರಿಸುವ ಕಂಗಳಿಂದೇಕೆನ್ನ ನೋಡುತ್ತಿಹೆ ಇಂತು, ನೀನಾರು ನೀನಾರು ಆಕೃತಿಯೇ ಅಂತ ಬೆದರುತ್ತಾ ಕೇಳ್ತಾನೆ. ಆಗ ಶಿವ ಗಂಭೀರನಾಗಿ ಹೇಳ್ತಾನೆ, ಅಂಜದಿರು ಸೋದರನೇ ಅಂಜದಿರು, ನಾನಿನ್ನ ಬಂಧು. ಆಗ ಜಲಗಾರ ವಿಸ್ಮಿತನಾಗ್ತಾನೆ. ಕೇಳಿ, ಏನು ನೀನನ್ನ ಬಂಧು, ನಾನರಿಯದಿಹ ಬಂಧು? ಆಗ ಶಿವ ಹೇಳ್ತಾನೆ, ನಾನಿನ್ನ ಜಾತಿ. ಆಗ ಜಲಗಾರನಿಗೆ ಆಶ್ಚರ್ಯ ಆಗತ್ತೆ, ನೀನೆನ್ನ ಜಾತಿ, ಊರ ಜಲಗಾರ ನೀನು ಅಂತ ಕೇಳ್ತಾನೆ. ಆಗ ಶಿವ ಹೇಳ್ತಾನೆ, ನಾನೊಬ್ಬ ಜಲಗಾರ, ಅಂಜದಿರು ಸೋದರನೇ, ಜಗದ ಜಲಗಾರ ನಾನು, ಶಿವನೆಂದು ಕರೆಯುವರು ಎನ್ನ, ಚಣಕು ಚಣಕು ಜಗದ ಪಾಪವ ನುಂಗುವನು ನಾನು, ಪೂರ್ವದಲ್ಲಿ ಕಡಲ ಕಡೆಯಲು ಹುಟ್ಟಿ ಸೃಷ್ಟಿಯಂ ಸುಡುತ್ತಿದ್ದ ಘೋರ ಹಾಲಾಹಲವ ನುಂಗಿದ ನಂಜುಗೊರಲನು ನಾನು, ಪದ್ಮನಾಭನ ನಿಲಯ ವೈಕುಂಠವದರಿಂದ ರಮಣೀಯವಾಗಿರುವುದು ಮೇಣೆನ್ನ ಜಲಗಾರತನದಿಂದ, ಸೊದೆಯಿಂಟಿ ಅಮರರು ಅಮರತೆಯ ಹೊಂದಿಹರು, ವಿಶ್ವದಲ್ಲಿ ಸೌಂದರ್ಯ ಬಾಳುತ್ತಿದೆ, ತೊಳಗುತಿಹ ಚುಕ್ಕಿಗಳು ಬೆಳಗುತಿಹ ಚಂದಿರನು, ದಿನ ದಿನವೂ ತಳತಳಿಸಿ ಬಾಂದಳದಿ ಸುತ್ತುತಿಹ ದಿನಮಣಿಯು, ಬೋರ್ಗರೆವ ಕಡಲುಗಳು ತಿಳಿಯಾಗಿ ಹರಿಯುತಿಹ ಹೊಳೆಯಗಳು, ಮೆರೆಯುವ ಅರಣ್ಯಗಳು ಎಲ್ಲವೂ ಎಲ್ಲವೂ ಜಲಗಾರನೊಬ್ಬನಿಗೆ ಋಣಿಯಾಗಿ ಬಾಳುತ್ತಿವೆ. ರುದ್ರನೆಂಬರು ಎನ್ನ, ಶಿವನೆಂಬರೆನ್ನ, ಹೇಸುವರು ಅಂಜುವರು ಜಲಗಾರನೆನಲು ಅಂತ ಹೇಳ್ತಾನೆ. ಆಗ ಜಲಗಾರ ಬಹಳ ವಿನಯದಿಂದ ಹೇಳ್ತಾನೆ, ನಿನ್ನ ನಾ ಶಿವನೆಂದು ನಂಬುವುದೆಂತು? ಹೇ ದೇವ, ಇವನಿಗೆ ಅನುಮಾನ, ಶಿವ ಅವನ ಮಾಮೂಲಿ ಸ್ವರೂಪದಲ್ಲಿ ಇಲ್ವಲ್ಲ, ಅದಕ್ಕೆ ಕೇಳ್ತಾನೆ, ಹೇ ದೇವ, ನಿನ್ನೀ ರೂಪಮಂ ನಾನೆಂದು ಮಾವೆಡೆಯೊಳಂ ಕಂಡರಿಯೇ ಕೇಳರಿಯೇ? ತಿಳಿದವರು ಪಂಡಿತರು ಬೇರೊಂದು ರೀತಿಯಲ್ಲಿ ಬಣ್ಣಿಸಿರುವವರು ನಿನ್ನ. ಆಗ ಶಿವ ಹೇಳ್ತಾನೆ, ಬಿಜ್ಜೆವಳರ ಕವಡು ಬಣ್ಣನೆಯ ನಂಬದಿರು. ಬಿಜ್ಜೆವಳರು ಅಂದ್ರೆ ವಿದ್ಯೆಯನ್ನ ಉಳ್ಳವರು, ಬಿಜ್ಜೆ ವಿದ್ಯೆ, ಒಳರು ಅಂದ್ರೆ ಒಳಗೊಂಡವರು, ವಿದ್ಯೆಯನ್ನ ಉಳ್ಳವರು ಅಂದ್ರೆ ವಿದ್ಯಾವಂತರು ಅಥವಾ ತಿಳಿದವರು. ಕವಡು ಬಣ್ಣನೆ, ಕಪಟದ ಬಣ್ಣನೆ ಅಂದ್ರೆ ಸುಳ್ಳಿನ ಅಥವಾ ಮೋಡಿಯ ಮಾತಿನ ಬಣ್ಣನೆಗಳು ಇದು. ಬಿಜ್ಜೆವಳರ ಕವಡು ಬಣ್ಣನೆಯ ನಂಬದಿರು ಸೋದರನೇ, ಕುರುಡನಾದವನಿಗೆ ಇನನ ಬಣ್ಣಿಸುವ, ಕುರುಡನಾದವನಿಗೆ ಇನನ ಬಣ್ಣಿಸುವ ತೆರದಿ. ಅಂದ್ರೆ ಕುರುಡನೊಬ್ಬ, ಇನ ಅಂದ್ರೆ ಸೂರ್ಯ, ಕುರುಡನಿಗೆ ಸೂರ್ಯ ಹೆಂಗಿದೆ ಗೊತ್ತಿಲ್ಲ, ಆದ್ರೆ ಅದನ್ನ ಅವನು ಬಣ್ಣನೆ ಮಾಡಿದ್ರೆ ಅವನು ಬೇರೆದೇ ರೂಪವನ್ನ ಕೊಡ್ತಾನೆ. ಸೂರ್ಯ ಹೇಗಿದ್ದಾನೆ ಅದಕ್ಕೆ ವಿಭಿನ್ನವಾಗಿ. ಆ ರೀತಿಯಲ್ಲಿ ಕುರುಡನ ಕುರುಡನಾದವನು ಇನನ ಬಣ್ಣಿಸುವ ತೆರದಿ ಪಂಡಿತರು ಬಣ್ಣಿಪರು ಕಲ್ಪನೆಯ ಶಿವನ. ನನ್ನ ನಿಜ ರೂಪಮಂ ನೋಡಲವರೆಲ್ಲ ಹೇಸುವರು, ಬೆದರಿ ಹಿಂಜರಿಯುವರು. ಎನ್ನೀ ನಿಜ ರೂಪದಿಂದ ಕರ್ಮದಲ್ಲಿ ಪೂಜಿಪನು ನೀನೊಬ್ಬನಲ್ಲದಿನ್ನಾರನಾ ಕಾಣೆ ಅಂತ ಹೇಳಿದಾಗ ಜಲಗಾರ ಕೈ ಮುಗಿದು ಅವನ ಅನುಮಾನಗಳನ್ನ ಹೇಳ್ತಾನೆ. ಶಿವ ಅಂದ್ರೆ ಅವನು ಹೇಗ್ ನೋಡಿದಾನೆ ಅಂತ ಹೇಳಿ, ರಜತಗಿರಿಗೊಡೆಯನಾಗಿಹೆಯಂತೆ, ಕೈಲಾಸಪತಿಯಂತೆ, ಮುಕುಟದಲ್ಲಿ ಹಿಮಕರನ ತೊಟ್ಟಿರುವ ಶಶಿಧರನು ನೀನಂತೆ, ಜೊಡೆ ಜಡೆಯೊಡವೆ ಗಂಗೆಯಾಗಿ ಹಳಂತೆ, ಕೊರಳಿನಲ್ಲಿ ಹಾವುಗಳ ಕಟ್ಟಂತೆ, ಹಣೆಯಲ್ಲಿ ಉರಿಗಣ್ಣನುಳ್ಳ ನೀನ್ ಮುಕ್ಕಣ್ಣನಂತೆ, ಗಿರಿಜಾರಮಣನಂತೆ, ವಿಷಕಂಠ ನೀನಂತೆ, ನೀಂ ಕುಬೇರನ ಮಿತ್ರನಂತೆ, ಇಂತಿಹನು ಜಗದ ಜಲಗಾರನಹನೆಂತು, ಇಂತಿಹನೆನ್ನ ಬಾಂಧವನೇ ಸೋದರನೇ ಅಂತ ಕೇಳಿದಾಗ ಶಿವ ಉತ್ತರ ಮುಗುಳ್ನಗೆಯಿಂದಲೂ ಸ್ವಲ್ಪ ದರ್ಪದಿಂದಲೂ ಶಿವ ಉತ್ತರ ಕೊಡ್ತಾನೆ. ಸೋದರನೇ, ಶಿವನು ಶಾಸ್ತ್ರಿಗಳ ಶಿವನಲ್ಲ, ಕಾವ್ಯಗಳ ಶಿವನಲ್ಲ, ಕವಿತೆಯ ಶಿವನಲ್ಲ, ಬೆಳ್ಳಿ ಬೆಟ್ಟದ ಮೇಲೆ ಗಿರಿಜೆಯೊಡಗೂಡಿ ಸರಸವಾಡುವ ರಸಿಕ ಶಿವನಲ್ಲ, ಬ್ರಹ್ಮಾಂಡ ಒತ್ತುತಿಹ ಕಸದ ರಾಶಿಯ ಮೇಲೆ ನಿಂತು ಹತ್ತಿ ನರ್ತನವೆಸಗುತಿಹ ತೋಟಿ ನಾನು. ನಿಜ ಶಿವನು ಜಲಗಾರ, ನಿನ್ನ ಮುಂದಿಹನು ನೋಡು ಅಂತ ಹೇಳ್ತಾನೆ. ಆಗ ಜಲಗಾರ ಅವನಿಗೆ ಅನುಮಾನ ಆಗತ್ತೆ, ಹೇ ದೇವ, ಪಂಡಿತರದೇಕಂತು ಬಣ್ಣಿಪರು ಅಂತ ಇವನು ಪ್ರಶ್ನೆಯನ್ನ ಕೇಳ್ತಾನೆ. ಆಗ ಶಿವ ಹೇಳ್ತಾನೆ, ಸೋದರನೇ, ಶಾಸ್ತ್ರಿಗಳ ಕಂಗಳಿಗೆ ನಾನು ನೋಡಲು ಕುರೂಪಿಯಾಗಿದ್ದೆ, ಅದರಿಂದ ಚಲ್ವಾಂತ ತಣ್ಗದಿರ ನೊಡವೆ ಮಾಡಿದರೆ ನನಗೆ, ತಣ್ಗದಿರ ಚಂದ್ರ, ಅದಕ್ಕೆ ಅವನನ್ನ ನನಗೆ ಒಡವೆ ಮಾಡಿದ್ರು. ಚಲ್ವಾಂತ ತಣ್ಗದಿರ ನೊಡವೆ ಮಾಡಿದರೆ ನನಗೆ, ಅವರ ಭಾಗಕ್ಕೆ ನಾನು ಪಾಪಿಯಾಗಿದ್ದೆ, ಅದರಿಂದ ಗಂಗೆಯನ್ನು ತೊಡೆಸಿದರು ತಲೆಯಲ್ಲಿ.
ತೊಳೆದೆನ್ನ ಶುದ್ಧ ಮಾಡಲು ಎಂದು ಅಸ್ಪೃಶ್ಯನಾಗಿದ್ದೆ. ಅದರಿಂದ ಹಣೆಗಣ್ಣ ಮುಡಿಸಿದರು ಸುಟ್ಟೆನ್ನ ಶುಚಿ ಮಾಡಲೆಂದು. ರೌದ್ರತೆಯನ್ನು ಈಯಲೆಂದೆನಗೆ ಉರಗಗಳ ಸುತ್ತಿದರು ಕೊರಳಲ್ಲಿ. ಜೋಯಿಸರ ಭಾಗಕ್ಕೆ ಶಿವನು ಮುಟ್ಟದವನಾಗಿಹನು. ಚಂದ್ರನಿಲ್ಲದೆ ಗಂಗೆ ಇಲ್ಲದೆ ಹಣೆ ಹಣೆಗಣ್ಣು ಹಾವುಗಳು ಇಲ್ಲದೆಯೇ ಜನಿವಾರ ಬೂದಿಗಳು ಇಲ್ಲದೆಯೇ ಶಿವನ ಗುಡಿಗೆ ಸೇರಿ ಸೇರಿಸರು ಶಿವನಾದ ಎನ್ನ. ಅದರಿಂದ ನಿಜವಾದ ಶಿವನು ಜಲಗಾರ ಶಿವನು. ಶಿವಗುಡಿಯ ಪೀಠದಲ್ಲಿ ಅವನು ಎಂದೆಂದಿಗೂ ಇಲ್ಲ ಅಂತ ಹೇಳ್ತಾನೆ. ಆಗ ಜಲಗಾರ ಕೇಳ್ತಾನೆ, ಹೇ ದೇವ, ನೀನು ಮತ್ತೆಲ್ಲಿರುವೆ ಅಂತ ಕೇಳಿದಾಗ ಕಡೆಯದಾಗಿ ಶಿವ ಹೇಳ್ತಾನೆ, ಬೀದಿ ಗುಡಿಸುವ ಬಡವನೆದೆಯಲ್ಲಿ ನಾನಿರುವೆ, ಉಳುವುತಿರು ಉಳುತಿರುವ ಒಕ್ಕಲಿಗೆ ನಡೆಯಲ್ಲಿ ನಾನಿರುವೆ. ಎಲ್ಲಿ ಹೊಲೆಯನು ನನ್ನ ಕಾರ್ಯದಲ್ಲಿ ತೊಡಗಿಹನು ಅಲ್ಲಿ ನಾನವನ ಪಕ್ಕದೊಳಿರುವೆ. ಕುಂಟರನು ಕುರುಡರನು ದೀನರನು ಅನಾಥರನು ಕೈ ಹಿಡಿದು ಪರೆಯುತಿಹ ನಡೆಯಿರುವೆ. ಆ ನನ್ನ ಭಕ್ತರಿಗೆ ನನ್ನ ನಿಜ ರೂಪದಿ ಮೈದೋರಿ ಸಲಹುವೆನು. ನೀನೆನ್ನ ನಿಜ ಭಕ್ತನಾಗಿರುವೆ. ಅದಕ್ಕಾಗಿ ಕಲ್ಪನೆಯ ರೂಪವನ್ನು ತೆಗೆದುವುದು ಬಂದಿಹೆನು. ನೋಡಲ್ಲಿ ಚಂದ್ರನಂ ಬಿಸುಟೆಹೆನು ಗಗನಕ್ಕೆ, ಗಂಗೆಯನ್ ಎಸೆದಿಹನು ಹಿಮಗಿರಿಗೆ, ಹಾವುಗಳ ಪಾತಾಳ ಕಟ್ಟಿಹೆನು, ಹಣೆಗಣ್ಣ ಹಂಚಿ ಹಂಚಿಹೆನು ನೇಸರ್ ಅಲ್ ಅರಿಲ್ಗಳಿಗೆ. ಅರಿಲ್ಗಳು ಅಂದ್ರೆ ಸೆಲೆಸ್ಟಿಯಲ್ ಬಾಡೀಸ್ ಅಂತ, ಅಂದ್ರೆ ಸ್ಟಾರ್ಸ್ ಅಂತ ಹೇಳ್ಬೋದು. ಭಯಂಕರದ ಮಸಣದಲ್ಲಿ ಬಿದ್ದಿಹುದು ಜೋಯಿಸರು ಹಚ್ಚಿದ ಎನ್ನ ಮೈಬೂದಿ. ಚಟ್ಟಗಳ ಕಟ್ಟುತ್ತಿದೆ ಅವರ ನೆಗೆ ತೊಡಿಸಿದ ಯಜ್ಞೋಪವೀತ. ಅವರಿತ್ತ ಪೊರಕೆಯಂದದ ಶೂಲ ಗುಡಿಸುತ್ತಿದೆ ಬ್ರಹ್ಮಗಳ ಬೀದಿಯನು. ಶಾಸ್ತ್ರಿಗಳು ಶಿವಗಿತ್ತ ದಾನಗಳು ತೊಲಗೆ ಉಳಿಯುವವನು ಜಗದ ಜಲಗಾರ. ಊರ ತೋಟಿಯು ನಾನು, ಜಗದ ಜಲಗಾರನು ನಾನು, ಜಗದ ತೋಟಿಯು ನಾನು. ಬಾ ಎನ್ನ ಸೋದರನೇ, ನೀ ನನ್ನ ನಿಜ ಭಕ್ತ, ನಿನ್ನದೇ ಶಿವಭಕ್ತಿ, ನೀನೇ ಶಿವಭಕ್ತ, ನೀನೇ ನಾನಾಗಿಹೆನು, ನಾನೇ ನೀನಾಗಿರುವೆ, ಶಿವ ನೀನು, ಶಿವ ನೀನು ಅಂತ ಹೇಳಿದಾಗ ಜಲಗಾರ ಭಾವವಶನಾಗ್ತಾನೆ. ಶಿವ ನಾನು, ಶಿವ ನಾನು ಅಂತ ಹೇಳಿ ಆ ಮುಂದುವರೆದು ಶಿವನ ತೆಕ್ಕೆಯೊಳಗೆ ಸಾಕ್ತಾನೆ. ಅವರಿಬ್ರು ಒಬ್ಬರನ್ನೊಬ್ಬರು ಅಪ್ಪುತ್ತಾರೆ. ಅಲ್ಲಿಗೆ ಪರದೆ ಇಳಿಯುತ್ತೆ. ಧನ್ಯವಾದಗಳು.